Hello friends, welcome to S M Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಶುರುನಲ್ಲೇ ಭದ್ರೇಗೌಡ ಲೋಕಿನ ಹಿಡ್ಕೊಂಡು ಚೆನ್ನಾಗಿ ಹೊಡಿತಿರ್ತಾನೆ. ಮೋಸ ಮಾಡಿದವಳನ್ನ ಮನೆಯಲ್ಲೇ ಇಟ್ಕೊಂಡು ನಿನ್ನ ಹಿಂದೆ ನಾಯಿ ಥರ ಅಲ್ದ್ವಲ್ಲೋ, ಮೊದಲೇ ಯಾಕ್ಲಾ ಹೇಳಿಲ್ಲ ಅಂತ ಚೆನ್ನಾಗಿ ಹೊಡಿತಿರ್ತಾನೆ. ಆಗ ಲೋಕಿ, ನಿಮ್ದು ಅಮ್ಮಯ್ಯ ಅಂತೀನಿ ಗೌಡ್ರೆ, ಹೊಡಿಬೇಡಿ ಗೌಡ್ರೆ ಅಂತ ಕೈ ಮುಗಿದು ಬೇಡ್ಕೋತಾ ಇರ್ತಾನೆ. ಆಗ ಕ್ವಾಟ್ಲೆ ನಡುವೆ ಬಂದು ಬಿಡಿಸಿ, ನೀನು ಹೊಡೆಯೋ ಏಟಿಗೆ ಅವ್ನು ಸತ್ತೇ ಹೋಗ್ತಾನೆ, ಸಾಕು ಬಿಡು ಅಂತಮ್ಮ ಅಂತ ಹೇಳ್ತಾನೆ. ಆಗ ಭದ್ರೇಗೌಡ, ಸತ್ತರೆ ಸಾಯ್ತಾನೆ ಹೋಗ್ಲಿ ಬಿಡ್ಲಾ, ಮಗ್ಳಲ್ಲೇ ಇಟ್ಕೊಂಡು ಯಾಕ್ಲಾ ಹೇಳಿಲ್ಲ ಅಂತ ಲೋಕಿ ಕೇಳ್ತಾನೆ. ಆಗ ಲೋಕಿ, ಹೇಳಬೇಕು ಅಂದ್ಕೊಂಡೆ ಗೌಡ್ರೆ, ಆದರೆ ಅವ್ರು ನನ್ನ ಬಾಯಿ ಮುಚ್ಚಿಸ್ಬಿಟ್ರು ಅಂತಾನೆ. ಯಾರ್ಲಾ ಅದು ಸತ್ಯ ಏನಂತ ಬಾಯಿ ಬಿಟ್ಟು ಹೇಳು ಅಂತ ಕೇಳ್ತಾನೆ. ಆಗ ಲೋಕಿ, ಅವತ್ತು ನಿಮ್ಮ ಮದುವೆ ದಿನ ನಿಮ್ಮ ಹೆಂಡತಿ ಮೇಲೆ ಅನುಮಾನ ಪಟ್ಟ ಅಂತ ಒಬ್ಬನಿಗೆ ನಾಯಿಗೆ ಹೊಡೆದಂಗೆ ಹೊಡಿತಿದ್ರಿ, ಅದಕ್ಕೆ ಅದನ್ನು ನೋಡಿ ಹೆದರಿಕೆ ಆಗಿಬಿಡ್ತು, ಅದಕ್ಕೆ ಅದನ್ನೇನು ಹೇಳದೆ ಸುಮ್ಮನಾಗ್ಬಿಟ್ಟೆ ಅಂತ ಹೇಳ್ತಾನೆ. ಅವತ್ತೇ ಹೇಳಿದರೆ ಅವಳ ಮದುವೆನೇ ಆಗ್ತಾ ಇರಲಿಲ್ಲ, ನಾನು ಎಲ್ಲ ಕೆಡಿಸ್ಬಿಟ್ಟೆ ಅಂತ ಹೊಡೆಯೋಕೆ ಹೋಗ್ತಾನೆ. ಆಗ ಕ್ವಾಟ್ಲೆ ಅಡ್ಡ ಬಂದು, ಬಿಡ್ಲಾ ಆಗೋದೆಲ್ಲ ಆಗೋಗ್ಬಿಟ್ಟಿದೆ, ಸುಮ್ಕೆ ನಡಿಲ್ಲ ಅಂತ ಕರ್ಕೊಂಡು ಹೋಗ್ತಾನೆ. ಆಗ ಲೋಕಿ, ಅಲ್ಲ ಫೋನ್ ಮಾಡಿರೋದು ವಿನಂತಿ, ಲಾಕ್ ಆಗಿರೋದು ಇವ್ರ ಹೆಂಡ್ತಿ, ಹೆಂಗಿದೆ ಇವ್ರ ಮನೇಲಿ ಏನು ನಡೀತಾ ಇದೆ, ಏನು ವಿಚಾರ ಅಂತ ಸುಮ್ಮನಾಗ್ತಾನೆ ತನಗೆ ತಾನೇ ಹೇಳ್ಕೊಂಡು. ಇನ್ನೊಂದು ಕಡೆ ವಿದ್ಯಾ ಅಳ್ತಾ ಇರೋದನ್ನು ನೋಡಿ ಅವರಮ್ಮ, ನಿನ್ನ ಮನಸ್ಸಿನಾಗ ಎಷ್ಟು ನೋವೈತೆ ಅಂತ ನಂಗೆ ಗೊತ್ತಮ್ಮ, ಆದರೆ ನಿಂಗೆ ಸಮಾಧಾನ ಮಾಡ್ಕೊ ಅಂತ ಹೇಳೋದು ಬಿಟ್ಟು ಬೇರೆ ಏನೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ವಿದ್ಯಾ, ಅವತ್ತು ನಾನು ಬೇಕು ಅಂತ ತಪ್ಪು ಮಾಡಲಿಲ್ಲ ಅವ್ವ ಅಂತ ಹೇಳ್ತಾಳೆ. ಆದರೆ ಆ ಸತ್ಯನ ಅವರಿಂದ ಮುಚ್ಚಿಟ್ಟು ಬೇಕು ಅಂತಲೇ ಹೇಳದೇ ಇರೋದು ಅವ್ರಿಗೆ ಮಾಡಿರೋ ಮೋಸನೇ ಅಂತಾಳೆ. ಒಂದು ರೀತಿಯಲ್ಲಿ ನನ್ನ ಜೀವನ ಹಿಂಗಾಗಿರೋದಕ್ಕೆ ನೀವೆಲ್ಲ ಕಾರಣ ಆಗಿಬಿಟ್ರಿ ಅಂತ ಹೇಳ್ತಾಳೆ. ಆಗ ವಿದ್ಯಾರಮ್ಮ, ಯಾಕವ್ವ ಹಿಂಗೆಲ್ಲ ಮಾತಾಡ್ತೀಯ, ನಾವೇನು ನಿಮ್ಮ ಜೀವನ ಹಾಳಾಗಲಿ ಅಂತ ಮಾಡಿದ್ವಿನವ್ವ ಅಂತ ಕೇಳ್ತಾಳೆ. ಆಗ ವಿದ್ಯಾ, ನಾನು ಅವತ್ತೇ ಸತ್ಯ ಹೇಳಕ್ಕೆ ಹೋಗ್ತಾ ಇದ್ದೆ, ನೀವೆಲ್ಲ ತಡೆದ್ಬಿಟ್ರಿ ಅಂತ ಹೇಳ್ತಾಳೆ. ಆ ವಿಷಯನ ಗೊತ್ತಾದಾಗ ಆ ಪೊಲೀಸಪ್ಪ ನಮ್ಮ ಬದುಕಿಗೆ ದೇವರಾಗ್ಬಿಟ್ಟ ಅಂದ್ಕೊಂಡಿದ್ವಿ, ಆದರೆ ನಮ್ಮ ಬದುಕಿಗೆ ಕೊಳ್ಳಿ ಇಟ್ಬಿಟ್ಟ ಕಣವ್ವ ಅಂತ ಅಳ್ತಾ ಇರ್ತಾರೆ. ಈಗ ಯಾರನ್ನ ದೂರು ಏನು ಪ್ರಯೋಜನ ಅವ್ವ, ಸತ್ಯನ ಮುಚ್ಚಿಟ್ಟದ ಜೊತೆಗೆ ಅಪರಾಧನೂ ಮಾಡಿಬಿಟ್ಟೆ ಅಂತ ಅಳ್ತಾಳೆ ವಿದ್ಯಾ. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ಗಂಡ, ಮಗಳಕ್ಕಿಂತ ಹೆಚ್ಚಾಗಿ ನೋಡ್ಕೊತಿದ್ದ ಅಟ್ಟಿನ ಬಿಟ್ಟು ದೂರ ಆಗೋ ಪರಿಸ್ಥಿತಿ ನಂದು ಅಂತ ಅವ್ರ ತಮ್ಮ ಅವ್ರ ಅಮ್ಮನ ತಪ್ಕೊಂಡು ಅಳ್ತಾ ಇರ್ತಾಳೆ ವಿದ್ಯಾ. ಅಲ್ಲಿಂದ ದುಃಖದಿಂದ ಹೊರಟು ಬಿಡ್ತಾಳೆ ವಿದ್ಯಾ ಅವರಪ್ಪ ಅಮ್ಮನಿಂದ. ಇನ್ನೊಂದು ಕಡೆ ಭದ್ರ ಅವ್ರ ಮನೆಯಲ್ಲಿ ಅಜ್ಜಿ ಅದೇ ವಿಚಾರನ ವಿಚಾರ ಮಾಡ್ತಾ ಕೂತ್ಕೊಂಡಿರ್ತಾರೆ. ಚಂಪಾ ಕಾಲೊತ್ತಾ ಕೂತ್ಕೊಂಡಿರ್ತಾರೆ. ಅಲ್ಲಿಗೆ ಈಶ್ವರಿ ಬರ್ತಾಳೆ. ಅತ್ತೆ, ನೀವು ಹಿಂಗೆ ಊಟ ತಿಂಡಿ ಬಿಟ್ಕೊಂಡು ಸಂಕಟ ಪಟ್ಕೊಂಡು ಕೂತಿದ್ರೆ ನಿಮ್ಮ ಆರೋಗ್ಯದ ಗತಿ ಏನತ್ತೆ ಅಂತ ಕೇಳ್ತಾಳೆ. ಊಟಕ್ಕಿಂತ ಮುಂಚೆ ತಗೊಳ್ಳೋ ಮಾತ್ರೆ ತಗೊಳ್ಳಿ ಅತ್ತೆ, ತಗೊಳ್ಳಿ ಅಂತ ಹೇಳ್ತಾಳೆ. ಆಗ ಅಜ್ಜಿ, ನಂಗೆ ಯಾವ ಊಟನೂ ಬೇಡ ಮಾತ್ರೆನೂ ಬೇಡ, ತಗೊಂಡು ಹೋಗಿ ಅಂತ ಹೇಳ್ತಾರೆ. ಆಗ ಚಿತ್ರ, ಅಲ್ಲ ಅಮ್ಮಮ್ಮ, ಮನೆ ಹಿರಿಕಳಾಗಿ ನೀನೇ ಹಿಂಗೆ ಮಾತಾಡಿದರೆ ನಮ್ಮ ಕತೆ ಏನಮ್ಮಮ್ಮ ಅಂತ ಕೇಳ್ತಾಳೆ. ದಯವಿಟ್ಟು ಮಾತ್ರೆ ತಗೋ ಅಮ್ಮಮ್ಮ ಅಂತ ಹೇಳ್ತಾಳೆ. ಆಗ ಅಜ್ಜಿ ಮಾತ್ರೆ ತಗೊಂಡು ಮಾತ್ರೆ ತಗೊಂಡು ಉಣ್ಕೊಂಡು ತಿನ್ಕೊಂಡು ಸಂದಕ್ಕಿದ್ದು ನಾ ಮಾಡೋದಾದ್ರೂ ಏನಿದೆ ಹೇಳಿ, ಇನ್ನೂ ಈ ಕಣ್ಣಲ್ಲಿ ಈ ಕಷ್ಟ ನೋಡಿ ಬದುಕಿರ್ಬೇಕಾ ಹೇಳು ಅಂತ ಹೇಳ್ತಾರೆ ಅಜ್ಜಿ.
ಎಲ್ಲ ಸರಿಯಾಗಿತ್ತು, ಎಲ್ಲರೂ ಸಂತೋಷವಾಗಿದ್ದಾರೆ ಅನ್ನೋ ಹೊತ್ತಿಗೆ ಆ ಮನೆ ಹಾಳಿ ಎಲ್ಲ ಸಂತೋಷನೇ ಕಿತ್ಕೊಂಡು ಹೋಗ್ಬಿಟ್ಲು. ನಮ್ಮ ಅಟ್ಟಿ ಮ್ಯಾಗೆ ಅದು ಯಾರ ಕಣ್ಣು ಬಿದ್ದದೋ ಕಾಣೆ, ಆ ದೇವ್ರು ಯಾಕೆ ನಮ್ಗೆ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದ್ದಾನೋ ಅಂತಾಳೆ. ಆಗ ಚಂಪಾ, ಅಳಬೇಡಿ ಅಜ್ಜಿ, ಸಮಾಧಾನ ಮಾಡ್ಕೊಳ್ಳಿ ಅಂತಾಳೆ. ಆಗ ಅಜ್ಜಿ, ಇದನ್ನೆಲ್ಲ ನೋಡ್ಕೊಂಡು ಹೆಂಗೆ ಸಮಾಧಾನ ಮಾಡ್ಕೊಳ್ಳಿ ಅಂತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಭದ್ರ ಬರ್ತಾನೆ. ಆಗ ಅಜ್ಜಿ, ಭದ್ರ, ನಿನ್ನಂಥ ಒಳ್ಳೆ ಮನಸ್ಸಿರೋನ್ಗೆ ಆ ದೇವ್ರು ಯಾಕಪ್ಪ ಹಿಂಗೆ ಮಾಡ್ದ ಅಂತಾರೆ. ಒಬ್ರಿಗೂ ಒಂದು ಕೇಡು ಬಯಸ್ದೆ ಎಲ್ಲರಿಗೂ ಒಳ್ಳೇದನ್ನೇ ಮಾಡ್ತಿದ್ದೆ, ಅಂಥವನಿಗೆ ಈ ದೇವ್ರು ಯಾಕಪ್ಪ ಹಿಂಗೆ ಮಾಡ್ದ ಅಂತ ಮಾತಾಡಿಸ್ತಾರೆ. ಅವಳು ನಿನ್ನ ಬಾಳನ್ನ ಬೆಳಗ್ತಾವಳೆ, ಉದ್ಧಾರ ಮಾಡ್ತಾವಳೆ ಅಂದ್ಕೊಂಡ್ಬಿಟ್ಟಿದ್ದೆ ಕಣಪ್ಪ, ಆದರೆ ಅವಳು ನಿನ್ನ ಬದುಕಲ್ಲಿ ಬೆಳಕನ್ನೇ ಆರಿಸ್ಬಿಟ್ಲು, ನಮ್ಮ ಮನೆಯೇ ಹಾಳು ಮಾಡಿಬಿಟ್ಲು ಅಂತ ಹೇಳ್ತಾರೆ. ಆಗ ಭದ್ರೇಗೌಡ ಅಮ್ಮಮ್ಮ ಅಂತ ಅಳ್ತಾ ಅಜ್ಜಿ ಭುಜದ ಮೇಲೆ ಮಲ್ಕೋತಾನೆ ಅಳ್ತಾ. ಆಗ ಈಶ್ವರಿ ತನ್ನ ಮಗಳ ಹತ್ರ, ಈ ದೃಶ್ಯ ನೋಡ್ತಾ ಇದ್ರೆ ಹಾಲು ಅನ್ನ ಉಂಡಷ್ಟೇ ಸಂತೋಷ ಆಗ್ತದೆ, ಈ ಗೋಳಾಟ ಕೇಳ್ತಾ ಇದ್ರೆ ಕಿವಿಗೊಂಥರ ಇಂಪಾಗ್ತಾ ಇದೆ ಅಂತ ಮಾತಾಡ್ಕೋತಾರೆ. ಈ ಕಡೆ ಅಜ್ಜಿ, ಒಳ್ಳೆತನಕ್ಕೆ ಬೆಲೆ ಇಲ್ಲ, ಒಳ್ಳೆಯವ್ರಿಗಿದು ಕಾಲ ಅಲ್ಲ ಅನ್ನೋಂಗೆ ಮಾಡಿಬಿಟ್ಲು, ನಮಗೆಲ್ಲ ದ್ರೋಹ ಮಾಡಿಬಿಟ್ಲು ಅಂತ ಅಳ್ತಾ ಇರ್ತಾರೆ ಅಜ್ಜಿ. ಆಗ ಈಶ್ವರಿ, ಲೇ ಚಿತ್ರ, ಇವ್ರು ಏನೇ ಇವರು ಈಟಕ್ಕೆ ಈಟೊಂದು ಅಳ್ತಾವ್ರೆ, ಮುಂದೈತೆ ಇನ್ನೂ ಅಂತ ಇಬ್ಬರು ನಗ್ತಾ ಇರ್ತಾರೆ. ಇನ್ನೊಂದು ಕಡೆ ವಿದ್ಯಾ ಅವಳ ಗಂಡನ್ನ ಅವಳ ಗಂಡನ ಪ್ರೀತಿನ ನೆನೆಸ್ಕೊಂಡು ಅಳ್ತಾ ಕೂತ್ಕೊಂಡಿರ್ತಾಳೆ. ಆಗ ಅವಳ ಹತ್ರ ಅವಳ ತಂಗಿ ಸರು ಬರ್ತಾಳೆ. ಅಕ್ಕ, ಸೂರ್ಯನಿಗೆ ಗ್ರಹಣ ಹಿಡಿದ ತಕ್ಷಣ ಅವನು ಶಾಶ್ವತವಾಗಿ ಮಾಯ ಆಗೋಗ್ತಾನೆ ಇಲ್ಲ ತಾನೇ? ಹಾಗೆಯ ನಿಂಗೂ ಈ ಕಷ್ಟ ಬಂದಿರ್ಬೋದು, ಆದರೆ ಟೈಮ್ ಬಂದಾಗ ಎಲ್ಲ ಸರಿ ಹೋಗ್ತದೆ ಬಿಡಕ್ಕ ಅಂತಾಳೆ. ಯಾಕಂದರೆ ಭಾವ ಶಾಣೆ ಒಳ್ಳೆಯವರು, ಇವತ್ತಲ್ಲ ನಾಳೆ ಅವರೇ ಎಲ್ಲ ಅರ್ಥ ಮಾಡ್ಕೋತಾರೆ ಅಂತ ಹೇಳ್ತಾಳೆ. ಸಮಾಧಾನ ಮಾಡ್ಕೊಳ್ಳಿ ಅಕ್ಕ ಅಂತ ಸಮಾಧಾನ ಮಾಡ್ತಿರ್ತಾಳೆ. ಆಗ ವಿದ್ಯಾ, ಸರು, ಒಳ್ಳೆ ಮನಸ್ಸಿರೋರ್ಗೆ ಸುಮ್ಕೆ ಕೋಪ ಬರಕ್ಕಿಲ್ಲ, ಅಪ್ಪಿತಪ್ಪಿ ಕೋಪ ಏನಾದರೂ ಬಂತು ಅಂದರೆ ಆಟ್ ಸುಲಭವಾಗಿ ಕೋಪ ಕಮ್ಮಿ ಆಗಕ್ಕಿಲ್ಲ ಸರು ಅಂತಾಳೆ. ಆಗ ವಿದ್ಯಾ ದುಃಖದಿಂದ ಅಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಈಶ್ವರಿ ಅವಳ ಮಗಳು ಮಗ ಮೂರು ಜನ ಸೇರಿಕೊಂಡು ಮಾತಾಡ್ಕೋತಾ ಇರ್ತಾರೆ. ಚಿತ್ರ ಹೇಳ್ತಾಳೆ, ಅವ್ವ ಈ ಮನಸ್ಸಿಗೆ ಈಟೊಂದು ಖುಷಿ ನೆಮ್ಮದಿ ಸಿಕ್ಕಿ ಎಷ್ಟು ದಿನ ಆಗೋಯ್ತು ಅಂತ ಮಾತಾಡ್ಕೋತಾಳೆ. ಈಟ್ ದಿನ ಬರೀ ಅವಮಾನ ಅನ್ಭವಿಸಿ ಅನ್ಭವಿಸಿ ಸಾಕಾಗಿತ್ತು, ಈಗ ನಿರಾಳ ಆಗ್ತದೆ ಅಂತ ಸುಭಾಷನು ಹೇಳ್ತಾನೆ. ಆಗ ಈಶ್ವರಿ, ಇಷ್ಟಕ್ಕೆ ಹಿಂಗೆ ಖುಷಿ ಪಟ್ಟರೆ ಹೆಂಗ್ಲಾ, ಇದೇ ಸರಿಯಾದ ಟೈಮು, ಮನಸ್ಸಲ್ಲಾಗಿರೋ ಗಾಯವ ಯಾವುದೇ ಕಾರಣಕ್ಕೂ ಆರೋಕ್ ಬಿಡಬಾರ್ದು, ಹಂಗೆ ನೀನು ನೋಡ್ಕೋಬೇಕು ಅಂತಾನೆ. ಆಗ ಸುಭಾಷ, ಹೆಂಗಮ್ಮ ಮಾಡೋದು, ಯಾವಾಗಲೂ ಅವ್ನ ಸುತ್ತ ಕ್ವಾಟ್ಲೆ ಇದ್ದೇ ಇರ್ತಾನೆ, ಅವನು ಏನಾದರೂ ಹೇಳಿ ಸಮಾಧಾನ ಮಾಡ್ತಿರ್ತಾನೆ ಅಂತಾನೆ. ಆಗ ಈಶ್ವರಿ ಕೈಯಲ್ಲಿ ಚೀಲ ಇಟ್ಕೊಂಡು, ಈ ಎಣ್ಣೆ ಕೊಟ್ಟರೆ ಸಾಕು ಸುಭಾಷ, ಮನಸ್ಸು ಜ್ವಾಲಾಮುಖಿ ಆಗೋಗ್ತದೆ, ಅದಕ್ಕೆ ಇದನ್ನು ಅವನಿಗೆ ಕೊಡು ಅಂತ ಕೊಡ್ತಾಳೆ. ಆಗ ಸುಭಾಷ, ಅಂದರೆ ಅವನ್ನ ಕುಡ್ಕೊಂಡು ಮಾಡು ಅಂತ ಹೇಳ್ತಾ ಇದೀಯಾ ಅಂತಾನೆ. ಬೆಳಗ್ಗೆ ಸಂಜೆ ಈ ಬಾಟ್ಲಿಗೆ ದಾಸ ಆಗಿರಬೇಕು, ಇಷ್ಟು ದಿನ ಹೆಂಡತಿ ಗುಲಾಮ್ನಾಗಿದ್ದ, ಇನ್ನು ಮುಂದಕ್ಕೆ ಎಣ್ಣೆಗೆ ದಾಸ ಆಗಿರಬೇಕು, ಹಂಗೆ ಮಾಡೋಗು ಅಂತ ಕಳಿಸ್ತಾಳೆ. ಆಗ ಸುಭಾಷ ಭದ್ರ ಒಬ್ಬನೇ ಕೂತಿರ್ತಾನೆ. ಅವನ ಹತ್ರ ಬಂದು, ಏನನ್ನ ಹಿಂಗೆ ಕೂತಿದೀಯಾ, ಸಿಂಹದಂಗೆ ಬದುಕ್ತೋನು ನೀನು, ಇಂಥದ್ಕೆಲ್ಲ ತಲೆ ಕೆಡಿಸ್ಕೊಂಡ್ರೆ ಹೆಂಗೆ, ನೆಮ್ಮದಿಯಾಗಿ ಬದುಕ್ತೋನು ನೀನು ಅಂತ ಹೇಳ್ತಾನೆ. ಹೆಂಗೆಲ್ಲ ಮರೆಯೋದು ಸುಭಾಷ, ನಾನು ಅವಳನ್ನ ಅಷ್ಟೊಂದೆಲ್ಲ ನಂಬಿದ್ದೆ ಅಂತಾನೆ. ಇನ್ನೊಂದು ಕಡೆ ವಿದ್ಯಾ ನನ್ನನ್ನು ನಂಬಿಕೆ ದ್ರೋಹಿ ಅಂದರು ಸರು ಅಂತ ಅಳ್ತಾಳೆ. ಕೆಂಡದಷ್ಟು ರೋಷ, ಸಿಡಿಲಿನಂಥ ಕೋಪ ಅವ್ರ ಮುಖದಲ್ಲಿತ್ತು ಅಂತ ಅಳ್ತಾಳೆ. ಇನ್ನೊಂದು ಕಡೆ ಭದ್ರ, ಅವಾಗಲೇ ಅವಳನ್ನ ಸುಟ್ಟಾಕ್ಬಿಡ್ಬೇಕು ಅಂತ ರೋಷ ಉಕ್ತಾ ಇತ್ತು ಅಂತ ಹೇಳ್ತಾನೆ. ಈ ಕಡೆ ವಿದ್ಯಾ, ಆ ಜ್ವಾಲೆ ನಾನು ಸುಟ್ಟರು ಪರವಾಗಿಲ್ಲ, ನೆಮ್ಮದಿಯಾಗಿ ಸುಟ್ಟೋಗ್ತೀನಿ, ಅವಳಿಲ್ ಅವರಿಲ್ಲದೆ ನಾನು ಹೆಂಗೆ ಬದುಕಲಿ ಅಂತ ಅಳ್ತಾ ಇರ್ತಾಳೆ. ಈ ಕಡೆ ಭದ್ರ, ಇನ್ಮೇಲಿಂದ ಅವಳು ನನ್ನ ಪಾಲಿಗೆ ಸತ್ತೋದ್ಲು ಅಂತ ಹೇಳ್ತಾನೆ. ಆಗ ಸುಭಾಷ, ನೀನು ಇದನ್ನೆಲ್ಲ ಮರಿಬೇಕು, ಮೊದಲಿನಂಗೆ ಇರಬೇಕು ಅಂದರೆ ಅದಕ್ಕೆಲ್ಲ ಒಂದೇ ಉಪಾಯ ಅಂತ ಎಣ್ಣೆ ಬಾಟ್ಲನ್ನ ತೆಗ್ದು ತೆಗೆದು ತೋರಿಸ್ತಾನೆ. ಇದನ್ನು ಕುಡಿ, ಎಂಥದೇ ನೋವಿದ್ದರೂ ಇದನ್ನು ಮರೆಸ್ತದೆ, ಹೇಳ್ತೀವ್ನಿ ಕುಡಿ ಅಂತ ಬ ಗ್ಲಾಸಿಗೆ ಹಾಕ್ಕೊಡ್ತಾನೆ. ಭದ್ರ ಅವ್ನು ಅವ್ನು ಹಾಕ್ಕೊಟ್ಟಂಗೆಲ್ಲ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ಕಡೆ ವಿದ್ಯಾ ದುಃಖದಲ್ಲಿ ಅಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಭದ್ರ ಸುಭಾಷ ಮತ್ತು ಅವ್ರ ಅವ್ವನ ಮೋಸದಕ್ಕೆ ಬಲಿ ಆಗ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.